ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಒಂದೇ ಒಂದು ಮಂತ್ರದ ಸಹಾಯದಿಂದ ವಶೀಕರಣ ಮಾಡುವಂತಹ ಒಂದು ಸಾತ್ವಿಕ ಪ್ರಯೋಗದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮಂತ್ರದಿಂದ ವ್ಯಕ್ತಿಯ ಮನಪರಿವರ್ತನೆ ಮಾಡಬಹುದು. ಹೌದು, ಮಾಡ್ಬೋದು. ತಂತ್ರಗಾರಿಕೆಯಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಒಂದು ಮಂತ್ರದ ಸಹಾಯದಿಂದ ವಶೀಕರಣ ತಂತ್ರ, ನಾವು ನಂಬಿದಂಥ ವ್ಯಕ್ತಿಗಳು, ಸ್ನೇಹಿತರು, ಸಂಬಂಧಿಕರು, ಸ್ತ್ರೀ ಪುರುಷ ಅಥವಾ ಪ್ರೇಮಿಗಳು ಅಥವಾ ಕುಟುಂಬಸ್ಥರು ಇದ್ದಕ್ಕಿದ್ದ ಹಾಗೆ ನಮ್ಮಿಂದ ದೂರ ಆದಾಗ ಮಾನಸಿಕವಾಗಿ ದೈಹಿಕವಾಗಿ ಬಹಳ ನೋವಾಗುತ್ತೆ. ಅಂಥ ವ್ಯಕ್ತಿಗಳನ್ನ ಮನಪರಿವರ್ತನೆ ಮಾಡುವಂಥದ್ದು ಸಾತ್ವಿಕ ಒಳ್ಳೆಯ ಉದ್ದೇಶಕ್ಕೆ ಏನಾದರೂ ನಿಮ್ಮ ಮನಸ್ಥಿತಿಯಲ್ಲಿದ್ದರೆ ಮಂತ್ರಗಳ ಸಹಾಯದಿಂದ, ಮಂತ್ರ ಅನ್ನುವಂಥದ್ದು ಪಾಸಿಟಿವಿಟಿ ಕೊಡುವಂತಹ ಒಂದು ತಂತ್ರಗಾರಿಕೆ. ಆ ಮಂತ್ರಗಳ ಸಹಾಯದಿಂದ ವ್ಯಕ್ತಿಯ ಮನಪರಿವರ್ತನೆ ನಾವು ಮಾಡಬಹುದು. ಒಂದೇ ಒಂದು ಮಂತ್ರದ ಸಹಾಯದಿಂದ ಆ ವ್ಯಕ್ತಿಯನ್ನು ನಮ್ಮ ಪ್ರಕಾರ ವಶ ಮಾಡಿಕೊಳ್ಳಬಹುದು. ನೋಡಿ, ಹನ್ನೊಂದು ಬಾರಿ ಆ ಮಂತ್ರನ ನೀವು ಜಪಿಸಬೇಕಾಗ್ತದೆ. ನಿಂತ ಜಾಗದಲ್ಲಿ, ಕುಂತ ಜಾಗದಲ್ಲಿ ಅವರ ಹೆಸರನ್ನ ನೀವು ನೆನೆಸ್ಕೊಂಡು ಅವರ ಹೆಸರನ್ನ ನೀವು ನೆನೆಸ್ಕೊಂಡು ಜಪಿಸ್ತಾ ಇರಿ. ಆ ವ್ಯಕ್ತಿ ನಿಮ್ಮಂತೆ ಮನಪರಿವರ್ತನೆ ಆಗ್ತಾರೆ. ಅದು ಉದ್ದೇಶ ಒಳ್ಳೇದಕ್ಕಿದ್ರೆ. ಮಂತ್ರ ಹೀಗಿರುತ್ತೆ. ಬೆಳಿಗ್ಗೆ ಸಾಯಂಕಾಲ ಸುಮಾರು ಹನ್ನೊಂದು ಬಾರಿ ನೀವು ಜಪಿಸಿ. ಜಪಿಸ್ಬೇಕಾದ್ರೆ ಅವ್ರನ್ನ ಹೆಸರನ್ನ ತಗೊಳ್ಳಿ ವೀಕ್ಷಕರೇ. ನೋಡಿ, ಮಂತ್ರ ಈ ಥರ ನೋಟ್ ಮಾಡ್ಕೊಳ್ಳಿ. ಓಂ ಚಿಟಿ ಚಿಟಿ ಚಾಂಡಾಲಿ ಮಹಾ ಚಾಂಡಾಲೆ ವೇ ವಶಮಾನಾಯೇ ಸ್ವಾಹ. ಇಷ್ಟೇ. ಓಂ ಚಿಟಿ ಚಿಟಿ ಚಾಂಡಾಲಿ ಮಹಾ ಚಾಂಡಾಲೆ ವೇ ವಶಮಾನಾಯೇ ಸ್ವಾಹ. ಈ ಒಂದು ಮಂತ್ರದಿಂದ ಆ ವ್ಯಕ್ತಿಯ ಹೆಸರು ನೆನೆಸ್ಕೊಂಡು ನೀವು ಈ ಮಂತ್ರ ಪಠನೆ ಮಾಡ್ತಾ ಇದ್ರೆ ನಿಮ್ಮಿಂದ ದೂರ ಆದಂಥ ವ್ಯಕ್ತಿಗಳನ್ನ ನೀವು ವಶ ಮಾಡ್ಬೋದು. ಅದು ಸಾತ್ವಿಕವಾಗಿ ಮನಪರಿವರ್ತನಾ ಪ್ರಯೋಗ ಅಂತ ಹೇಳ್ತೀವಿ ಇದನ್ನ. ಸರಳ ಉದ್ದೇಶ, ಒಳ್ಳೆಯ ಒಳ್ಳೆಯ ಕಾರ್ಯಕ್ಕೋಸ್ಕರ ಮಾಡ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ.